ಮಾಜಿ ಸಚಿವ ಹಾಗೂ ಹಾಸನದ ಹಿರಿಯ ನಾಯಕ ಎಚ್ ಡಿ ರೇವಣ್ಣ ಅವರು ಶನಿವಾರ ತಹಸೀಲ್ದಾರ್ ಕಚೇರಿಯಲ್ಲಿ ತುರ್ತು ಸಭೆ ನಡೆಸಿ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಭಾರೀ ತರಾಟೆಗೆ ತೆಗೆದುಕೊಂಡರು. ಕೆಲಸದಲ್ಲಿ ಅಲಕ್ಷ್ಯ ತೋರಿದವರಿಗೆ ನೋಟಿಸ್ ನೀಡುವಂತೆ ಸೂಚಿಸಿದರು. ಹಾಸನಾಂಬ ಉತ್ಸವ ಯಶಸ್ವಿಯಾಗಿ ಮುಗಿದಿದೆ, ಈಗಲಾದರೂ ರೈತರ ಬಗ್ಗೆ ಯೋಚಿಸಿ. ಜಿಲ್ಲಾಧಿಕಾರಿಗಳು ನಗರದಲ್ಲಿ ಬೈಕ್ ಸವಾರಿ ಮಾಡುವ ಬದಲು ಹಳ್ಳಿಗಳ ಕಡೆ ತಿರುಗಬೇಕು. ಮಳೆ ಬಂದು ರೈತರ ಬೆಳೆಗಳು ಅಪಾರ ನಷ್ಟಕ್ಕೊಳಗಾಗಿವೆ. ಐವತ್ತು ಸಾವಿರ ಎಕರೆಗಳಲ್ಲಿ ಜೋಳ ಬೆಳೆ ನಾಶವಾಗಿದೆ. ರೈತರ ಕಣ್ಣೀರು ಹಾಕಿಸಿದ್ರೆ ಯಾರನ್ನೂ ಬಿಡುವುದಿಲ್ಲ ಎಂದು ಎಚ್ಚರಿಸಿದರು. ಸಭೆಯಲ್ಲಿ ಕೃಷಿ, ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳ ಹಾಜರಾತಿ ಇತ್ತು. ಅಧಿಕಾರಿಗಳಿಂದ ನಷ್ಟದ ಅಂಕಿಅಂಶ ಕೇಳಿದಾಗ ಕೆಲವರು ಸಮರ್ಪಕ ಉತ್ತರ ನೀಡಲು ವಿಫಲರಾದ್ದರಿಂದ ಸಭೆಯಲ್ಲಿ ಕ್ಷಣಿಕ ಗೊಂದಲ ಉಂಟಾಯಿತು. ಇತಿಹಾಸದಲ್ಲಿ ಇಷ್ಟೊಂದು ಮಳೆ ಆಗಿಲ್ಲ. ವಾಡಿಕೆ ಮಳೆಗಿಂತ ಹಲವು ಪಟ್ಟು ಹೆಚ್ಚಾಗಿದೆ. ಎಲ್ಲೆಲ್ಲಿ ಶಾಲೆ, ಅಂಗನವಾಡಿ ಕಟ್ಟಡಗಳು ಬಿದ್ದಿವೆ, ಆ ಮಾಹಿತಿಯನ್ನ ಒಂದು ವಾರದೊಳಗೆ ಸಾದರಪಡಿಸಿ. ರೈತರ ಜಮೀನು ನಷ್ಟದ ವರದಿ ಇನ್ನೂ ನೀಡದವರು ಯಾಕೆ? ಕೋಟ್ಯಂತರ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾಗಿದೆ ಎಂದು ರೇವಣ್ಣ ತೀವ್ರವಾಗಿ ಪ್ರಶ್ನಿಸಿದರು. ಅವರು ತಮ್ಮ ಮೊಬೈಲ್ನಲ್ಲಿ ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳ ವಿಡಿಯೋವನ್ನು ಪ್ರದರ್ಶಿಸಿ ಅಧಿಕಾರಿಗಳಿಗೆ ನೇರವಾಗಿ ಪ್ರಶ್ನೆ ಹಾಕಿದ್ರು. ನಿಮ್ಮನ್ನ ಕತ್ತು ಹಿಡಿದು ಹೊರಗೆ ಹಾಕಿದ್ದಾರೆ ಅಂತ ಕೇಳಿದ್ದೇನೆ ಎಂದು ತಹಸೀಲ್ದಾರನ್ನ ಉದ್ದೇಶಿಸಿ ಹೇಳಿದಾಗ ಅವರು ತಬ್ಬಿಬ್ಬಾಗಿ ಇಲ್ಲ ಸರ್, ಹಾಗಾಗಿಲ್ಲ ಎಂದು ಉತ್ತರಿಸಿದರು. ಮೀಡಿಯಾ ಮುಂದೆ ಅಂಥ ಮಾತು ಹೇಳಬೇಡಿ ಎಂದು ತಹಸೀಲ್ದಾರ್ ಅವರಿಗೆ ವಿನಂತಿಸಿದರು. ಜಿಲ್ಲಾಧಿಕಾರಿಗಳು ಸದ್ಯಕ್ಕೆ ಸಿಟಿ ರೌಂಡ್ ನಿಲ್ಲಿಸಿ ಹಳ್ಳಿಗಳ ಕಡೆ ಹೋಗಬೇಕು. ರೈತರ ಬೆಳೆ ಹಾನಿ, ಮಳೆ ಬಿದ್ದಿರುವುದು, ಬಡ ಕುಟುಂಬಗಳ ಸಂಕಷ್ಟ ಎಲ್ಲದರಿಗೂ ತಕ್ಷಣ ಪರಿಹಾರ ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯ ಮೂರು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಅರ್ಧ ಭಾಗದ ಮೆಕ್ಕೆಜೋಳ ಬೆಳೆ ನಾಶವಾಗಿದೆ. ಕೆಲವು ಅಧಿಕಾರಿಗಳು ರಜೆಯಲ್ಲಿ ಇದ್ದಾರೆ, ಅವರನ್ನ ಕೂಡ ಹಾಜರಾಗಲು ಸೂಚಿಸಿ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರಿಗೆ ಪರಿಹಾರ ನೀಡಿದರು. ಈಗ ಜಿಲ್ಲೆಯ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಒಳ್ಳೆಯವರು, ಅವರು ಕೂಡ ರೈತರ ನೆರವಿಗೆ ಬರಬೇಕು. ಹಾಸನಾಂಬೆಯ ಆಶೀರ್ವಾದದಿಂದ ಉತ್ಸವ ಯಶಸ್ವಿಯಾಗಿ ನಡೆದಿದೆ. ಈಗ ಆ ಆಶೀರ್ವಾದವನ್ನ ರೈತರ ಕಷ್ಟ ನಿವಾರಣೆಗೆ ಬಳಸಿ. ಕೂಡಲೇ ಜಿಲ್ಲೆಯ ಮಟ್ಟದಲ್ಲಿ ಸಭೆ ಕರೆದರೆ ಮಾತ್ರ ಪರಿಹಾರ ಸಾಧ್ಯ ಎಂದು ಸ್ಪಷ್ಟ ಸಂದೇಶ ನೀಡಿದರು. ಸಭೆಯ ಅಂತ್ಯದಲ್ಲಿ ರೇವಣ್ಣ ಅವರು ಅಧಿಕಾರಿಗಳಿಗೆ ತೀವ್ರ ಎಚ್ಚರ ನೀಡಿ, ಇದು ರಾಜಕೀಯ ಸಭೆ ಅಲ್ಲ, ರೈತರ ಬದುಕು ಪ್ರಶ್ನೆಯಲ್ಲಿದೆ, ಕಾಲಹರಣ ಬೇಡ, ಕೆಲಸ ಮಾಡಿ ಎಂದು ಕಟ್ಟೆಚ್ಚರ ಸಂದೇಶ ನೀಡಿ ಸಭೆ ಮುಗಿಸಿದರು. ಈ ವೇಳೆ ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ತಹಸೀಲ್ದಾರ್ ಗೀತಾ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಯಾರು ಹೇಮಂತು? ಏನು ಮಕ್ಕಳು ಇದು ಶಾಂತಿಗ್ರಾಮ ಡೆಪ್ಟಿ ಯಾರ್ರೀ?
ಯಾರು ಡಿ ಟಿ ಶಿವಕುಮಾರ್ ಅವ್ರು ಕರೀರಿ.
ಯಾರು ನಿಮ್ಗೇನಾದ್ರು ಯಾವ್ದಾದ್ರು ಮೇಡಮ್ ಬರ್ದವ್ರೇನಪ್ಪ ಲೆಟ್ರ ಬೆಳೆ ಹಾನಿ ಪರಿಶೀಲನೆ ಮಾಡಿ ಅಂತ? ಎಲ್ಲೈತಿ ಬರ್ದಿರೋ ಕಾಪಿ ಕೊಡಿ ತಹಸೀಲ್ದಾರರಾಗಲಿ. ಇವತ್ತು ಚನ್ನಪಟ್ಟಣ ಇವತ್ತು ಮೀಟಿಂಗ್ ಮಾಡಿದೆ ಚನ್ನಪಟ್ಟಣದಲ್ಲಿ. ನಮ್ಮ ಮೇಡಮ್ ಹೇಳ್ತಾರೆ ಯಾವ್ದಾದ್ರು ರಿಪೋರ್ಟ್ ಕೊಡಿ ಅಂದರೆ ಡಿ ಸಿ ಕತ್ತಿಡಿದು ಆಚೆ ನೂಕಿಸ್ತೀನಿ ಅಂತಾರೆ ಅಂತಾರೆ.
ಸರ್, ನಾನು ಯಾವಾಗ ಹೇಳಿದೆ ಸರ್?
ಅಮ್ಮ ಅವೆಲ್ಲ ನಾನು ನೋಡಮ್ಮ ಸತ್ಯ ಹೇಳ್ತೀನಿ ಯಾವತ್ತು ನಾನು ಸುಳ್ಳು ನೋಡಮ್ಮ, ತಾಳ್ಮೆಯಿಂದ ಕೇಳಬೇಕು.
ಸರ್ ಸರ್ ಪ್ಲೀಸ್ ಸರ್, ಮೀಡಿಯಾದವ್ರಿಗೆ ನಾನು ಯಾವಾಗ ಹೇಳಿದೆ?
ನಾನು ಹಿಂಗೆಲ್ಲ ಹೇಳೋದು, ನಾನೊಬ್ಬ ಮೂವತ್ತು ವರ್ಷ ಶಾಸಕನಾಗಿದ್ದೀನಿ. ಯಾಕೆ ನೀನು ತಾಲೂಕು ಲೆವೆಲ್ ಅಧಿಕಾರಿ ಹೆಂಗೆ ಕತ್ತಿಡ್ದು ಆಚೆ ನುಗ್ತಾರೆ
ಸರ್, ನಾನು ಯಾವಾಗ?
ನೋಡಿ. ನಾನು ಟೇಪ್ ರೆಕಾರ್ಡ್ ಮಾಡಿರೋದು ಹೇಳಲ್ಲ, ಮಾಡಿಕೊಡ್ಲಾ?
ಇಲ್ಲ ಸರ್, ಬೇಡ ಸರ್, ಸರ್ ಸುಮ್ಮನೆ.
ಮಾಡಬೇಕು ಅಂದ್ರೆ ಹೇಳ್ತೀನಿ, ಅದನ್ನು ಬೇಕಾದ್ರೆ ಟೇಪ್ ಮಾಡ್ತೀನಿ ನಾನು.
ನಾನು ಯಾವಾಗ ಹೇಳಿದೆ ಸರ್ ಕತ್ತಿಡ್ದು ಆಚೆ ತರ?
ನೀವು ಸುಮ್ಮನೆ ಅವೆಲ್ಲ ಹೇಳ್ಬಾರ್ದು. ಪೊಲೀಸ್ನ ಹಿಡಿದು ನೂಕಿಸ್ತೀನಿ ಆಚೆಗೆ ಹೋಗು ಅಂತ ಹೇಳಿ ನೀವು ಆ ಸ್ತಂಭಕ್ಕೆ ಪೂಜೆ ಮಾಡ್ಕೆ ಬಂದಿದ್ಯಾ ಇಲ್ಲ ಅಂತ ಹೇಳ್ಬಿಡು.
ಸರ್, ಇಲ್ಲ ಸರ್. ಇಲ್ಲ ಸರ್, ಹೇಳಿಲ್ಲ ಸರ್.
ನಾನು ಸುಳ್ಳು ಗಿಳ್ಳು ಹೇಳೋದಲ್ಲ, ನಾನು ನೇರವಾಗಿ ಹೇಳೋನು. ನನಗೇನು ಯಾರಿಗೇನು ಹೆದರಿಕೆ ಇಲ್ಲ. ನಾನು ಮೂವತ್ತು ವರ್ಷ ಶಾಸಕನಾಗಿ ನಾನು ನೇಣು ಹಾಕಬೇಕು ಅಂತಾರೆ ಕೆಲವು ಅಧಿಕಾರಿಗಳು. ಈ ಡಿ ಸಿ ಒತ್ತಡ ತಡೆಯೋಕ್ಕಾಗದಲ್ಲೇ ನೇಣು ಹಾಕಬೇಕು ಸರ್, ಹಂಗೆ ಬೈತಾರೆ ಅಂತಾರೆ. ಬೇಕಾದ್ರೆ ಆಸ್ತಂಭ, ನಾನು ಆಸ್ತಂಭದ ದರ್ಶನ ಮಾಡಿ ಬಂದಿದ್ದೀನಿ, ಸತ್ಯ ಹೇಳ್ತೀನಿ ನಾನು. ಏನಾಗರಾಜು, ನಾನು ಹೇಳೋದು ಜಿಲ್ಲಾಧಿಕಾರಿಗಳಿಗೆ ನಾನು ಅವ್ರ ಮೇಲೆ ಯಾವುದೂ ಇಲ್ಲ. ನಾನು ಕೇಳೋದು ಇಷ್ಟೇ, ನಮ್ಮ ರೈತರು ಉಳಿಸಿ. ಯಡಿಯೂರಪ್ಪನವ್ರ ಸರ್ಕಾರ ಹೆಂಗ್ರಿ ಇದಕ್ಕೆ ಹೂವಿನ ಗಿಡಕ್ಕೆ ಕೊಟ್ಟರು, ಟೊಮೆಟೊ ಹೋಗಿದ್ದಕ್ಕೆ ಕೊಟ್ಟರು, ಮೆಣಸಿನ್ಕಾಯಿ ಹೋಗಿದ್ದಕ್ಕೆ ಕೊಟ್ಟರು. ಇವತ್ತುವರೆಗೆ ಆಯ್ತಪ್ಪ ಜೋಳ ರೈತಂದು ಹೋಗೈತೆ, ಬಡವಂದು ತೋಟ ಇದು ಇವತ್ತು ಐವತ್ತು ಸಾವಿರ ಎಕರೆ ಎಲ್ಲ ಕಮಿಷನರ್ ಡೆಪ್ಟಿ ಕಮಿಷನರ್ ಅವತ್ತು ಹದಿನೈದು ದಿವಸದೊಳಗೆ ವರದಿ ಕೊಡ್ತೀನಿ ಅಂದವರು. ನನಗದು ಗೊತ್ತಿಲ್ಲ, ನೀನೇನು ಬರಲ್ಲ, ನಿಂದೇನೈತೆ ನೀನು ಕೊಡು. ಆಮೇಲೆ ನಾಳೆ ನೀನು ಕೊಡೋಕೆ ಹೋದರೆ ನನ್ನ ಆ ಕತ್ತಿಡ್ದು ಆಚೆ ನೂಕಿಸ್ತಾರೆ, ಅದು ಇದು ನನಗವೆಲ್ಲ.
ಇಲ್ಲ ಸರ್, ಆ ಥರ
ನಾನು ನೋಡಮ್ಮ, ನನಗವೆ ನಾನು ನಾನು ನೇರವಾಗಿ ಹೇಳೋನು. ನಾನೇ ನಿಮ್ಮ ಡಿ ಸಿ, ನಾನು ಮೂವತ್ತು ವರ್ಷ ನಾನು ಇಂಥ ಡಿ ಸಿಗಳು ಎಷ್ಟು ನೋಡಿದ್ದೀನಮ್ಮ ನಾನು.
ಇಲ್ಲ ಸರ್, ನಾವು ಡಿಸ್ಕಸ್ ಮಾಡ್ತೀನಿ.
ನನಗೆ ಬೇಕಾದ್ರೆ ರೈತರ ಕೆಲಸ ಆಗ್ಬೇಕು ನನಗೆ. ಅಲ್ಲಿ ಕಡ್ತ ಎಲ್ಲ ಸುಮಾರು ನಾನ್ನೂರು ಐನೂರು ಕಡ್ತಾವೆ ಆಫೀಸಲ್ಲಿ.
ಡಿಸ್ಕಸ್ ಮಾಡ್ತೀನಿ ಸರ್.
ನಮ್ಗೆ ಯಾವ ಪರಿಸ್ಥಿತಿ ಕಡ್ತ ವಿಲಯ ಮಾಡಿ ಅಂತ ನಾನು ಕಂದಾಯ ಮಂತ್ರಿಗಳಿಗೂ ಮನವಿ ಮಾಡ್ತೀನಿ. ನನಗೇನಿಲ್ಲ. ಆಮೇಲೆ ದರಖಾಸ್ತು ಯಾವುದೈತೆ ಅದೆಲ್ಲ ರೆಡಿ ಮಾಡಿ ಇಟ್ಕೋ ನೆಕ್ಸ್ಟ್ ವೀಕಲ್ಲಿ.
ರೆಡಿ ಇದೆ ಸರ್, ಡೇಟ್ ಕೊಟ್ಟರೆ.
ಸೋಮಳ್ಳಿ ಕಾವಲಣ್ಣ ಒನ್ ಟು ಫೈವ್ ಮಾಡಿದಣ ಸುಮಾರು ಜನ ಅರವತ್ತೊಂದು ಜನ ಜಾಯಿಂಟ್ ಆಗಿದ್ದಾರಣ್ಣ.
ಹ್ಞೂ
ಈ ಕಾವಲು ಕೋಣೆ ಅಂತ ಮಾಡ್ಕೊಟ್ರೆ ಅನುಕೂಲ ಆಗ್ತದೆ. ಅದು ತುಂಬ.
ಅವನು ಡೆಪ್ಟಿ ತಹಸೀಲ್ದಾರಲ್ಲಿ ಅದನ್ನು ನೋಡಿ ಮಾಡಿಸು.
ನಮ್ಮದು
ರೈತರಿಗೆ ಅನುಕೂಲ ಮಾಡೋಕ್ಕೆ ನಮ್ಮ ಅರುವತ್ತು ವರ್ಷ ಎಪ್ಪತ್ತು
ಮಾಡ್ತಾರೆ ಸರ್.
ಅಣ್ಣ ಮೂರು ಒಂದು ಮೂರು ಫೈಲು ಮೂರು ಮೂರು ವರ್ಷ ಆಯ್ತಣ್ಣ.
ವರ್ಷ
ಅದು ಕಾರಣ ಮನೆ ಕೈ ಬಿಟ್ಟು ಹೋಯ್ತಲ್ಲ, ಅದೆಲ್ಲ ರೆಡಿ ಆಗಿದೆ ಮಂಜೂರು.
ಹಾಂ, ಮಾಡಿಸಿ.
ಅದು
ಯಾರು ನಿಮ್ಮ ತಹಸೀಲ್ದಾರ್ ಸೇರಕ್ಕೆ ಕೊಟ್ಟ?
ಹೋಗಿದೆ.
ಏನು ಮೇಡಮ್ ಹಾಕಕ್ಕೆ ಅವ್ರೇನು ಕದ್ಗೋಗಿದ್ದಂಗೆ ಏನು ಹೇಳಿದ್ರು ಹೊಡೆದಾಕ್ತಾರೆ.
ಬೈಲು
ಯಾಕೆ ನೀನು ಹಿಂಗೆ ಆಡ್ತೀಯ? ನಾನಿಲ್ವಾ? ನೀನು ಹೆದರಬೇಡ, ಯಾರಿಗೂ ಹೆದರಬೇಡ.
ಸರ್, ಬೈಲ್ ಅವ್ರು ಇಟ್ಟಿದ್ದು ಎಲ್ಲವನ್ನು ಮಾಡಿದ್ದೀನಿ ಸರ್.
ಕಾನೂನು ಬಿಟ್ಟು ನಾನು ಹೇಳಿದ್ರು ಮಾಡಬೇಡ.
ಇಲ್ಲ ಸರ್.
ನಾನು ಕಾನೂನು ಬಿಟ್ಟು ಹೇಳಿದ್ರು ನೀನು ಮಾಡಿಕೂಡ್ದು. ಯಾವ ಡಿ ಸಿಗೂ ಹೆದರಬಾರ್ದು ನೀನು. ಕಾನೂನು ಏನೈತೆ ಮಾಡು, ನೀನು ಹೆದರಬಾರ್ದು.
ಇಲ್ಲ ಸರ್, ಯಾವ
ಡಿ ಸಿ ಕತ್ತಿಡ್ದು ಹಾಕಿ ಬಿಡ್ತಾರೆ, ನಾವೆಲ್ಲ ಇರ್ತೀವಿ ನಿನ್ನ ರಕ್ಷಣೆಗೆ.
ಸರ್, ಇಲ್ಲ ಸರ್,
ನೀನೇನು ಹೆದರಬೇಡ.
ಹಂಗೆಲ್ಲ ಏನಿಲ್ಲ ಸರ್.
ಆಮೇಲೆ ಯಾವುದು ನೇಣ ಕೇಳಕ್ಕೆ ಹೋಗಬೇಡ. ಈಗ ಹಗ್ಗ ಯಾವನಿಲ್ಲ.
ಸುಮ್ಮನೆ ಸರ್, ಏನಾರ ಹೇಳ್ಬೇಡಿ ಮೀಡಿಯಾದವ್ರಿದ್ದಾರೆ.
ಅದೇನು ಬಂದ್ರು ನಾನು ನಿಮ್ಮ ಜೊತೆ ಇರ್ತೀನಿ.
ಆ ಥರ ಏನಿಲ್ಲ ಸರ್, ಕೆಲಸ ಮಾಡ್ತಾ ಇದ್ದೀವಿ.
ನಮ್ಮ ಅಧಿಕಾರಿಗಳಿಗೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗಾರು ಕಿರುಕುಳ ಆದರೆ ನಾನು ನಿಮ್ಮ ಜೊತೆಗಿರ್ತೀನಿ.
ಏನು ಆಗ್ತಿಲ್ಲ ಸರ್ ಮುಂಚೆ.
ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು, ಹೆದರಿಕೋಬಾರ್ದು, ಧೈರ್ಯವಾಗಿರ್ಬೇಕು.
ಸ್ವಲ್ಪ ಹಾಸನ ಹಬ್ಬ ಇರೋದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಸರ್.
ನನಗೆ ನೋಡಮ್ಮ, ಈಗ ಆ ಸ್ತಂಭ ಈ ಸ್ತಂಭ ನಮಗೆ ಸಂಬಂಧ ಇಲ್ಲ, ಅದು ನಿಮಗೆ ಬಿಟ್ಟಿದ್ದು.
ಇವತ್ತು
ನಾವೇನು ನೋಡಮ್ಮ, ನಾನು ಅದಕ್ಕೋಸ್ಕರನೇ ಅವತ್ತು ಎ ಸಿ ಕಾರಲ್ಲಿ ಬಂದರೆ ಅದು ಯಾವುದೋ ನಾಗಾಲ್ಯಾಂಡ್ ಕಾರು, ಅದು ಬೇರೆ ರೇವಣ್ಣರೇ ನೀವು ಬರ್ನಿಲ್ವಲ್ರಿ ಎ ಸಿ ಕಾರಲ್ಲಿ ಅಂದರೆ ಅಂತ ನಾನು ಅದಕ್ಕೆ ನಂದು ಹಳೆ ಕಾರಲ್ಲಿ ಬಂದು ಗೇಟಲ್ಲಿ ಸಾವಿರ ಸಾವಿರ ರೂಪಾಯಿ ಟಿಕೆಟ್ ತಗೊಂಡೋದೆ.
ಇವತ್ತಿಂದ ಮಾಡ್ತಾ ಇದೀವಿ ಸರ್, ಮೀಟಿಂಗ್ ಕರೆದಿದ್ದೀವಿ.
ಯಾಕಪ್ಪ ನಮ್ಗೆ ಆಮೇಲೆ ನಾಳೆ ದಿವಸ ಏ ನೀವೇ ಬರ್ನಿಲ್ವೇನ್ರಿ ಬಸ್ಸಲ್ಲಿ ಎ ಸಿದು ಡಬಲ್ ಡಿಕ್ಕರ್. ನಾನು ಅದಕ್ಕೆ ನಾನು ಡಿ ಸಿಗೆ ಬರೆಯೋಕ್ಕೆ ಎಷ್ಟು ಜನ ಹೋಗಿದ್ರು, ಯಾರ್ಯಾರು ಡಬಲ್ ಡಿಕ್ಕರಲ್ಲಿ ಹೋಗಿದ್ರು ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳ್ತೀನಿ ನಾನೇ. ಗೊತ್ತಾಯ್ತಾ? ಏನು ನಾನೇನು ಹೆದರಿಕೊಂಡು ನಿಂತ ಡಿ ಸಿಗಳು ಎಷ್ಟು ಜನ ನೋಡಿದ್ದೀನಿ ನಾನು. ಅಧಿಕಾರಿಗಳನ್ನ ಸರಿಯಾಗಿ ನಡೆಸ್ಕೋಬೇಕು ಜಿಲ್ಲಾಧಿಕಾರಿಗಳಾದರು. ನಾನು ನೋಡ್ತಾ ಇದ್ದೀನಿ ಅವ್ರ ಆ್ಯಕ್ಟಿವಿಟೀಸ್ನ. ಇದನ್ನು ಬಿಡಬೇಕಾಗತ್ತೆ. ಜಿಲ್ಲಾ ಮಂತ್ರಿಗಳಿಗೂ ಹೇಳ್ತೀನಿ ನೇರವಾಗಿ, ಇಂಥರಿಂದ ಜಿಲ್ಲೆಯ ಆಡಳಿತ ಕುಸ್ತು ಹೋಗ್ತಾ ಇದೆ. ಕಂದಾಯ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ನೀವೊಬ್ಬ ಪ್ರಾಮಾಣಿಕ ರಾಜಕಾರಣಿ, ನಿಮ್ಗೇನೇ ರಾಜ್ಯದಲ್ಲಿ ಅಧಿಕಾರ ಕೊಟ್ಟರೆ ನಿರ್ವಹಣೆ ಮಾಡುವಂಥ ಅಧಿಕಾರ ನಿಮಗಿದೆ. ಈ ಆಸ್ಥಾನದ್ದು ಒಳ್ಳೆ ಕೆಲಸ ಮಾಡಿದರೆ ನಾನು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತೇನೆ. ರಾಜಕಾರಣ ಮಾಡಬಾರ್ದು ಇದರಲ್ಲೆಲ್ಲ, ನಾವು ದೊಡ್ಡದಾಗಿ ನೋಡಬೇಕು. ಏನೋ ನಾನು ಬಿಡ್ನಿಲ್ಲ ಮಾಡಲಿಲ್ಲ ಅವಕ್ಕೆಲ್ಲ. ಮುನ್ನೂರ ಮೂವತ್ತೆರಡು ಕಾಳುಮೆಣಸು ಸಕಲೇಶ್ಪುರದಲ್ಲಿ ಮೂರು ಸಾವಿರದ ಮುನ್ನೂರು ಕಾಳುಮೆಣಸು. ಅವ್ರೇನು ಹೇಳ್ತಾವ್ರೆ? ಹಾಸನ, ಹಾಸನದಲ್ಲಿ ಯಾವುದು ಏನೂ ಆಗಿಲ್ಲ, ಬರೀ ಬಾಳೆ ನಲವತ್ತು, ಇದು ತೆಂಗು ಇಪ್ಪತ್ತು, ಇಪ್ಪತ್ತು ಗಿಡವ ಇಪ್ಪತ್ತು ಗುಂಟೆ. ಹಾಂ, ಎಲ್ಲೈತೆ ಎಕರೆ ಅಂತ ಇಲ್ವಲ್ಲಣ್ಣ? ಇಪ್ಪತ್ತು ಎಕರೆ ಅಂತ ಇಲ್ಲ, ಇಪ್ಪತ್ತು ಗಿಡ. ಅಡಿಕೆ ಇಲ್ಲ, ಕಾಳು ಮೆಣಸು ಇಲ್ಲ, ಹಸಿರು ಮೆಣಸು ಇಲ್ಲ, ಬಿನಿಸ್ ಐವತ್ತೈದು.
ಆಮೇಲೆ ಒಟ್ಟು ಒಂದು ಎಕರೆ ಮೂವತ್ತು ಗುಂಟೆ ಅಂತ ಹೇಳ್ತಾ ಇದೀಯ ವಿಸ್ತೀರ್ಣ. ಒಟ್ಟು ಒಂದು ಎಕರೆ ಮೂವತ್ತು ಗುಂಟೆ ಅಂದರೆ ಮೂರು ಎಕರೆ ಪ್ರದೇಶ ಎಲ್ಲೂ ಇಲ್ಲ. ನಾನು ನಿನ್ನ ಹತ್ರ ಇಟ್ಕೊಂಡು ಹೇಳ್ತಾ, ಇದು ಜಿಲ್ಲೆದು ಹಾಸನ ತಾಲೂ, ಹಾಸನ ವಿಧಾನಸಭಾ ಕ್ಷೇತ್ರ, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ, ಇವು ಮೂರು ಕಡೆಯಿಂದ ಇಷ್ಟು ಲಾಸ್ ಆಗಿದೆ. ಏನ್ ರವಿ, ನಿಮ್ಮ ಡಿಸ್ಟ್ರಿಕ್ಟ್ ಹಾರ್ಟಿಕಲ್ಚರಿಂದ ತಗೊಂಡಿರೋದು, ಬೇರೆ ಕಡೆಯಿಂದ ನಾನು ತಗೊಂಡಿಲ್ಲ. ಈ ಥರ ಆದರೆ ಏನು ಮಾಡ್ತೀರಿ?
ಇಲ್ಲ ಸರ್, ಈಗೇನು ಲಾಸ್ ಆಗಿದೆ ಅದು ರಿಪೋರ್ಟ್ ನಾನು.
ಅಲ್ಲಪ್ಪ, ಈ ಥರ ಏನು ನಾನು ನಾನು ಹೋಗಿ ಹೇಳ್ಬೇಕು ಹಳ್ಳಿ ಕಡೆಯ? ಅಲ್ಲ ರೀ, ನೀವೇನು ಏನು ಮಾಡ್ತಾ ಇದ್ದೀರಿ ಅಂತ ತಹಸೀಲ್ದಾರ್ಗಳು? ಮೇಡಮ್, ಏನು ನಿಮಗೆ ಡಿ ಸಿ ಯಾವುದು ಕರೆದಿಲ್ವ ಮೀಟಿಂಗ?
ಮಾಡಿದ್ದೀರಾ ಸರ್ ಮೀಟಿಂಗು ಡ್ಯಾಮೇಜಸ್ ಎಲ್ಲ.
ಮತ್ತೆ ಮಾಡಿದ್ರೆ ಎಷ್ಟು ಅಂತ ರಿಪೋರ್ಟ್ ಏನು ಕೊಟ್ಟಿದ್ದೀರಿ ಕೊಡಿ. ಹಾಕ್ಬೇಕು ಡೈಲಿ ಎಷ್ಟು ಕಟ್ತಾವೆ, ಎಷ್ಟು ಡಿಸ್ಪೋಸ್ ಮಾಡಿದ್ರಿ ಹೇಳಿ. ನೀವು ಬಂದ್ಮೇಲೆ ಕೂಡಲೇ ದಯಮಾಡಿ ಎಲ್ಲ ತಾಲೂಕ್ ಲೆವೆಲ್ ಅಧಿಕಾರಿಗಳು, ಬರೀ ನನ್ನ ಕ್ಷೇತ್ರದಲ್ಲ, ಜಿಲ್ಲೆಯ ಎಷ್ಟು ಮೆಕ್ಕೆಜೋಳ ಹೋಗಿದೆ, ಇದರಿಂದ ಬಿತ್ತನೆ ಬೀಜದಿಂದ ಹೋಗಿದೆ, ಮಳೆಯಿಂದ ಹೋಗಿದೆ, ತೋಟಗಾರಿಕೆ ಬೆಳೆ ಹೋಗಿದೆ, ಅದನ್ನ ಇದು ಮಾಡಿ ಸರ್ಕಾರದಿಂದ ಹಿಂದೆ ಯಡಿಯೂರಪ್ಪನವರಿದ್ದಾಗ ಎಲ್ಲ ತರಕಾರಿ ಬೆಳೆಗೆಲ್ಲ ದುಡ್ಡು ಕೊಟ್ಟವ್ರೆ. ಮನೆಗಳು ಎಷ್ಟು ಹೋಗಿವೆ ಹೇಳ್ಬೇಕಲ್ಲ. ಮನೆಗಳೈತೆ, ಈಗ ಮನೆ ಒಂದು ಮನೆ ಬಿದ್ದೋಗಿರ್ತದೆ, ಹೊಸ ಐದು ಸಾವಿರ ಕೊಟ್ರೆ ಆಯ್ತದ? ಯಡಿಯೂರಪ್ಪನವರಿದ್ದಾಗ ಐದು ಸಾವಿರ ರೂಪಾಯಿ ಕೊಟ್ಟರು ಒಂದು ಮನೆಗೆ, ಐದು ಲಕ್ಷ. ಎಲ್ಲ ಹೂವಿನ ಗಿಡ ಹೋದ್ರು ದುಡ್ಡು ಎಲ್ಲ ಕೊಟ್ರಪ್ಪ. ಅವರೇ ಕೇಂದ್ರ ಸರ್ಕಾರ ದುಡ್ಡು ಕಾಯ್ತಾ ಕೂತಿದ್ರ? ದಯಮಾಡಿ ಕೂಡಲೇ ಈ ಜಿಲ್ಲೆಯ ಮಲತಾಯಿ ಧೋರಣೆ ಮಾಡಬೇಡಿ ಅಂತ ಮನವಿ ಮಾಡಿ. ಜಿಲ್ಲಾ ಮಿನಿಸ್ಟರ್ ಒಳ್ಳೆ ಇದ್ದಾರೆ, ಹಾಸನಾಂಬದ್ದು ಒಳ್ಳೆ ಕೆಲಸ ಮಾಡಿದ್ರೆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಹಾಸನಾಂಬ. ಕೂಡಲೇ ನಮ್ಮ ಜಿಲ್ಲೆದ ಮೀಟಿಂಗ್ ಕರೆದು ಇದನ್ನ ಬಗೆಹರಿಸ್ಕೊಡ್ಬೇಕು ನಮ್ಮ ರೈತರಿಗೆ. ಏನಾಗುತ್ತೋ ಕಾನೂನು ರೀತಿ ಕೊಡೋಕೆ ಎಷ್ಟು ಸಹಾಯ ಆಯ್ತದೋ ಮಾಡಿ. ಇಲ್ಲೋರು ಇಲ್ಲ ಸ್ವಾಮಿ ನಾವು ಮಾಡೋಕ್ಕಾಗಲ್ಲ ಅಂದ್ರೆ ಅದು ಬಿಟ್ಟಾಕ.
ಜಿಲ್ಲಾ ಮಿನಿಸ್ಟರ್ ಮಾಹಿತಿ ಇಲ್ವಾ?
ಗೊತ್ತಿಲ್ಲ ಸರ್ ನನಗೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾನಿವತ್ತು ಮಳೆ ಸಿಕ್ಕಾಪಟ್ಟೆ ಆಗ್ತಾ ಇದೆ, ರೈತರೆಲ್ಲ ನನ್ನ ಮನೆ ತಕ್ಕ ಬಂದು ಹೇಳ್ತಾವಲ್ಲ, ಅದಕ್ಕೆ ಹೇಳಿದ್ದೀನಿ.